ತಶ್ಚ ದೂತಾವತ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸ್ಥಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ವಾಲ್ಮೀಕಿರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಸೀತೆಯ ವೃತ್ತಾಂತವನ್ನ ರಾಮನಿಗೆ ತಿಳಿಸಿದ್ದಕ್ಕಾಗಿ ಹನುಮಂತನನ್ನ ರಾಮ ಗಟ್ಟಿಯಾಗಿ ಆಲಿಂಗಿಸಿಕೊಂಡು, ಇದಕ್ಕಿಂತ ಉತ್ತಮವಾದ ಉಡುಗೊರೆಯನ್ನು ನಾನು ಕೊಡಲಾರೆ ಅಂತ ಹೇಳಿ ಅವನನ್ನ ಪುರುಷರಲ್ಲೇ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವ ಅಂತ ಅನ್ನೋದು ಅವನ ಹಾಗೆ ಎಲ್ಲೂ ಕೂಡ ನಮಗೆ ಹುಡುಕಿದ್ರೂ ಸಿಗದೇ ಇರುವಂಥದ್ದು ಅಂತೆಲ್ಲ ನಿರೂಪಣೆ ಮಾಡಿ, ಆ ಹನುಮಂತ ಕೇವಲ ಸೀತೆಯನ್ನ ಹುಡುಕಿ ಬಂದದ್ದಲ್ಲ, ರಾಕ್ಷಸರ ಬಲಾಬಲಗಳನ್ನ ತಿಳಿದು ಬಂದಿದ್ದ, ಅವರ ಸಾಮರ್ಥ್ಯಗಳನ್ನೆಲ್ಲ, ಅಸ್ತ್ರವಿದ್ಯೆ ಏನು, ಮಂತ್ರವಿದ್ಯೆ ಏನು, ತಂತ್ರವಿದ್ಯೆ ಏನು, ಮಾಯಾವಿದ್ಯೆ ಏನು, ಯಾರ ಆಕೃತಿ ಏನು, ಯಾರ ಆಯುಧ ಏನು, ಅವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಯಾವ ದಿಕ್ಕಿನಿಂದ ಬರ್ತಾರೆ, ಅವರ ಗಾತ್ರ ಏನು, ಎಷ್ಟು ಜನರನ್ನು ಎದುರಿಸಬಲ್ಲರು, ಈ ಎಲ್ಲ ವಿಷಯಗಳನ್ನ ಅತ್ಯಂತ ಕೂಲಂಕಷವಾಗಿ ನೋಡಿದ್ರಿಂದ ಅದನ್ನ ರಾಮನಿಗೆ ಮತ್ತು ಇಡೀ ಸೇನಾ ಪರಿವಾರಕ್ಕೆ ಬಿಡಿಸಿ ಹೇಳಿದ. ಆ ನಾನೇನ್ ಮಾಡ್ತೇನೆ ಅನ್ನೋದನ್ನು ಈ ಮುಂದಿನ ಆ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಆ ನಾಲ್ಕನೇ ಶ್ಲೋಕ ಆಯ್ತಾ? ಒಮ್ಮೆ ಹಿಂದೆ ಹೋಗಿ. ಹಾ, ಸರಿ ಸರಿ, ಆಗಿದೆ, ಕರೆಕ್ಟ್. ನಂಗೆ ಲಿಂಕ್ ಸಿಗ್ಲಿಲ್ಲ. ಆ ಹನುಮಂತ ಈ ಮುಂದಿನ ಮಾತನ್ನ ಆಡ್ತಾ ಇದ್ದಾನೆ. ದೀಪ ಅವರು ಹೇಳಿ. ಸಮೂಲತೂಲಂ ಧಕ್ಷ್ಯಾಮಿ.
ಸಮೂಲತೂಲಂ ದಕ್ಷ್ಯಾಮಿ ಸಮೂಲತೂಲಂ ದಕ್ಷ್ಯಾಮಿ.
ರಾಕ್ಷಸಾರಣ್ಯಮುದ್ಬಣಂ.
ರಾಕ್ಷಸಾರಣ್ಯಮುದ್ಭಣಂ ರಾಕ್ಷಸ ರಾಕ್ಷಸ ರಾಕ್ಷಸಾರಣ್ಯಮುದ್ಭಣಂ.
ಉತ್ತರಾ ಫಲ್ಗುನಿ ಹ್ಯದ್ಯ.
ಉತ್ತರ ಫಲ್ಗುಣಿ ಉತ್ತರ ಫಲ್ಗುಣಿ
ಮ- ಮಧ್ಯಾಹ್ನೇ ಗಮನಂ ಶುಭಂ.
ಮಧ್ಯಾಹ್ನೇ ಗಮನಂ ಶುಭಂ. ಮಧ್ಯಾಹ್ನೇ ಗಹನಂ ಶುಭಂ.
ಹ್ಮ್ ಹನುಮಂತ ಹೇಳ್ತಾ ಇದ್ದಾನೆ, ರಾವಣನೆಂಬ ರಾಕ್ಷಸಾರಣ್ಯವನ್ನು ಉದ್ಬಣನಾದ ನಾನು, ಉದ್ಬಣ ಅಂದ್ರೆ ಅತ್ಯಂತ ಕ್ರೂರನಾದ ನಾನು, ಅಂದ್ರೆ ಯುದ್ಧದ ವಿಷಯದಲ್ಲಿ, ಅಥವಾ ಅದನ್ನ ಆ ಕಡೆಗೆ ಅನ್ವಯ ಮಾಡಿದ್ರೆ ಕ್ರೂರವಾದ ರಾಕ್ಷಸಾರಣ್ಯವಾದ ರಾ ರಾಕ್ಷಸರಲ್ಲಿ ಅತ್ಯಂತ ಕ್ರೂರ ಮತ್ತು ಅಂಥ ರಾಶಿ ರಾಶಿ ಕ್ರೂರರನ್ನ ತನ್ನೊಡನೆ ಇಟ್ಟುಕೊಂಡ ಅರಣ್ಯ ಸ್ವ ಸ್ವರೂಪದ ರಾವಣನನ್ನು ರಾಕ್ಷಸಾರಣ್ಯಂ ರಾವಣಂ, ರಾವಣಾರಣ್ಯ ಅಂತ ಕೆಲವು ಕಡೆ ಪಾಠ, ರಾಕ್ಷಸಾರಣ್ಯ ಅಂತ ಕೆಲವು ಕಡೆ ಪಾಠ, ಒಟ್ಟು ಅಭಿಪ್ರಾಯ ಒಂದೇ. ಇಡೀ ರಾವಣನೆಂಬ ರಾಕ್ಷಸರ ದೊಡ್ಡ ಕ್ರೂರವಾದ ಅರಣ್ಯವನ್ನು ಸಮೂಲ ತೂಲಂ ಧಕ್ಷ್ಯಾಮಿ. ಮೂಲ ಅಂದ್ರೆ ಬುಡ, ತೂಲ ಅಂದ್ರೆ ತುದಿ, ಅಂದ್ರೆ ಸೂಕ್ಷ್ಮ ಅಂತ ಅರ್ಥ. ಸಮೂಲ ತೂಲಂ, ಮೂಲಂಚ ತೂಲಂಚ ಅಗ್ರಂಚ, ಸಾರಿ ಮೂಲಂಚ ತೂಲಂಚ ತೂಲ ಮೂಲಂ, ಆ ತೂಲ ಮೂಲೆ ತೂಲಮ ಮೂಲಾಭ್ಯಾಂ ಸಹಿತಂ ಸಮೂಲ ತೂಲಂ. ತೂಲ ಅಂದ್ರೆ ತುದಿ, ಮೂಲ ಅಂದ್ರೆ ಬುಡ, ತುದಿ ಬುಡಗಳ ಸೇರಿಸಿ ರಕ್ಕಸರೆಂಬ ಅರಣ್ಯವನ್ನು ಧಕ್ಷ್ಯಾಮಿ, ದಹ ಭಸ್ಮೀಕರಣೆ ಅಂತ ಧಾತು, ಸುಟ್ಟು ಬಿಡುವೆನು. ಅವನು ಜೊತೆಗೆ ಆ ಒಳ್ಳೆಯ ಮುಹೂರ್ತವನ್ನು ತೆಗೆದು ಹೇಳುತ್ತಾನೆ. ಅದ್ಯ ಉತ್ತರ ಫಲ್ಗುಣಿ ಹಿ, ಇವತ್ತು ಉತ್ತರ ಫಲ್ಗುಣಿ ನಕ್ಷತ್ರ ತಾನೇ, ತುಂಬಾ ಒಳ್ಳೆಯ ನಕ್ಷತ್ರ. ಮಧ್ಯಾಹ್ನೇ ಗಮನಂ ಗಮನಂ ಶುಭಂ. ಹಿ ಅಂದ್ರೆ ಯಾವ ಕಾರಣಕ್ಕಾಗಿ ಇವತ್ತು ಹೊರಡಬೇಕು ಅಂದ್ರೆ, ಹಿ ಅಂದ್ರೆ ಯಾವ ಯಾವ ಕಾರಣದಿಂದ ಇವತ್ತು ಮಧ್ಯಾಹ್ನದೊತ್ತಿಗೆ ಉತ್ತರ ಫಲ್ಗುಣಿ ನಕ್ಷತ್ರ ಇದೆಯೋ ಆ ಕಾರಣಕ್ಕಾಗಿ ಇವತ್ತು ಹೊರಡೋಣ. ಗಮನಂ ಶುಭಂ, ಇವತ್ತು ಹೊರಟ್ರೆ ಮಂಗಳವೇ ಆಗುತ್ತೆ. ಏನೇನೋ ಹುಚ್ಚು ಕಥೆಗಳಿವೆ ಇಲ್ಲಿ. ಈ ಕಥೆಗೆ ಉತ್ತರ ಇದು. ರಾವಣ ಯಾವಾಗ ಹೊರಡಬೇಕು ಅಂತ, ಯಾವಾಗ ಸೇತು ಬಂಧನ ಮಾಡಬೇಕು ಅಥವಾ ಯಾವಾಗ ಯುದ್ಧಕ್ಕಾಗಿ ನಾವು ಸಿದ್ಧರಾಗಬೇಕು ಅಂತ ಕೇಳಿದಾಗ ಒಬ್ಬ ಒಳ್ಳೆ ಜ್ಯೋತಿಷಿ ಬೇಕು ಅಂತ ಹೇಳಿ ಕಳಿಸಿದ್ರೆ ಅವನೋಗಿ ರಾವಣನನ್ನು ಕೇಳ್ತಾನೆ. ರಾವಣನನ್ನು ಎಲ್ರೂ ಬೇಡ ಬೇಡ ಹೋಗ್ಬೇಡ, ಇದು ರಾಮನಿಗೆ ನೀನು ಹೀಗೆಲ್ಲ ಇಲ್ಲ ಇಲ್ಲ, ನನ್ನ ಜ್ಯೋತಿಷ್ಯದ ವೃತ್ತಿಗೆ ಅನ್ಯಾಯ ಮಾಡುವುದಿಲ್ಲ, ಯಾರಿಗೂ ನನ್ನ ಹತ್ರ ಕೇಳಿದ್ರು ನಾನು ಅವರಿಗೆ ಒಳ್ಳೆಯ ಮುಹೂರ್ತವನ್ನು ಇಟ್ಟುಕೊಡುತ್ತೇನೆ ಅಂತ ಹೇಳಿದ. ಆಮೇಲೆ ರಾಮನಲ್ಲಿಗೆ ಬಂದ, ಬಂದು ಮುಹೂರ್ತವನ್ನು ಇಟ್ಟುಕೊಟ್ಟ. ಅದು ಜಯದ ಮುಹೂರ್ತವಾಗಿತ್ತು. ಆಮ ಆದ್ರಿಂದಾಗಿ ಗೆದ್ದ. ಇದು ಯಾರನ್ನೋ ರಾವಣನ ಮರಿಮಗನೋ ಮೊಮ್ಮಗನೋ ಅದರ ಕೋಲು ಮಗನೋ ಯಾರೋ ಕಟ್ಟಿದ ಕಥೆ ಇರ್ಬೇಕು, ಅಥವಾ ರಾವಣನ ಅತ್ಯಂತ ಪರಮ ಭಕ್ತರು, ಬುದ್ಧಿ ಇಲ್ಲದ ಭಕ್ತರು. ರಾವಣನಿಗೆ ಮತ್ತು ಈ ಜ್ಯೋತಿಷ್ಯಕ್ಕೂ ಏನು ಸಂಬಂಧವೇ ಇಲ್ಲ. ಅವನಿಗೆ ಜ್ಞಾನ ಇದೆ ಅಂದ ಮಾತ್ರಕ್ಕೆ ಅವನಿಗೆ ಸಕಲ ಜ್ಞಾನ ಇರಬೇಕು ಅಂತ ಏನಿಲ್ಲ. ಜ್ಯೋತಿಷದ ಜ್ಞಾನ ಸಾಮಾನ್ಯ ಎಲ್ರಿಗೂ ಇರ್ತಿತ್ತು, ಅದು ರಾವಣನಿಗೆ ಮಾತ್ರ ಅಲ್ಲ. ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನ ಗ್ರಹ ನಕ್ಷತ್ರಗಳ ವ್ಯವಹಾರ ನಿತ್ಯಕ್ಕೆ ಅನುಷ್ಠಾನಕ್ಕೆ ಏನ್ ಬೇಕಿತ್ತೋ ಅದು ಗಡಿಯಾರ ನೋಡದೆ ಟೈಮ್ ಹೇಳುವ ಮತ್ತು ನಿತ್ಯದ ನಕ್ಷತ್ರಗಳನ್ನ ಗುರುತಿಸಿ ತಿಥಿವಾರಾದಿಗಳನ್ನ ಗುರುತಿಸಿ ಅಭ್ಯಾಸ ಮಾಡುವ ಶಕ್ತಿ ಸಹಜವಾಗಿ ಅವರಿಗೆ ಚಿಕ್ಕಂದಿನಿಂದ ಮನೆಯಲ್ಲೇ ವಿದ್ಯೆ ಸಿಕ್ತಿತ್ತು. ಇದು ಗುರುಕುಲದಲ್ಲಿ ಹೋಗಿ ಕಲಿಯುವುದಲ್ಲ, ಯಾರೋ ಒಂದು ವರ್ಗದವರಿಗಲ್ಲ. ಇವತ್ತಿಗೂ ನೀವು ಹಳ್ಳಿಗೆ ಹೋದ್ರೆ ಅತ್ಯಂತ ಆ ಪಾಮರರು ಅಂತ ಅನ್ನಿಸಿಕೊಂಡವರಿಗೂ ಕೂಡ ಈ ಟೈಮಿಂಗ್ಸ್ ಬಗ್ಗೆ ಎಷ್ಟು ಚೆನ್ನಾಗಿ ಗೊತ್ತಿರುತ್ತೆ ಅಂದ್ರೆ, ಇವತ್ತು ಮಹಾನಕ್ಷತ್ರ ಯಾವುದು, ನಕ್ಷತ್ರ ಯಾವುದು, ಆ ಈಗ ರಾಶಿ ಯಾವುದು ಬರ್ತಾ ಇದೆ, ಸಂಕ್ರಾಂತಿ ಯಾವಾಗ ಬರುತ್ತೆ ಅನ್ನೋದನ್ನ ಹಳ್ಳಿ ಗಮಾರ ಅಲ್ಲ ಅವರು. ನೀವು ಯಾರನ್ನ ಆ ಅತ್ಯಂತ ನಿಮ್ನ ವರ್ಗದವರು ಅಂತ ಹೇಳ್ತಿರೋ ಅವರಿಗೂ ಗೊತ್ತಿರುತ್ತೆ. ಅದರಿಂದ ಇದು ಶಾಲೆಯಲ್ಲಿ ಕಲಿಯುವಂತದ್ದಲ್ಲ. ಒಂದಿಷ್ಟು ಸಂಗತಿಗಳು ಮನೆಯಲ್ಲೇ ಎಲ್ಲರೂ ಕೂಡ ಅದನ್ನ ತಿಳಿದು ಅದನ್ನು ಮುಂದುವರಿಸ್ತಾ ಬರ್ತಾ ಇದ್ದದ್ದು. ನಾವು ಮಧ್ಯದಲ್ಲಿ ಎಲ್ಲೋ ಅದರ ಲಿಂಕ್ ತಪ್ಪಿ ಹೋಯ್ತಷ್ಟೇ. ಇದು ನಾನು ಸುಮ್ನೆ ಕಲ್ಪಿಸಿ ಹೇಳುತ್ತಿಲ್ಲ ಈ ಸಂಗತಿಯನ್ನ. ಎಲ್ರಿಗೂ ಮಿನಿಮಮ್ ಜ್ಯೋತಿಷ್ಯ ಜ್ಞಾನ ಇತ್ತು. ಇವತ್ತು ನಮಗೆ ಗೊತ್ತಿಲ್ಲ ಅನ್ನುವ ಕಾರಣದಿಂದ ಯಾರಿಗೂ ಗೊತ್ತಿಲ್ಲ ಅಂತ ನಾವೊಂದು ಶರ ಬರೆದು ನಮ್ಮ ಶಿಕ್ಷಣದ ವಿಷಯದಲ್ಲಿ ಅಪಸ್ವರ ಎತ್ತಲಿಕ್ಕೆ ಬೇಕಿರುವ ಮತ್ತೊಂದು ಅವ್ಯವಸ್ಥೆಯನ್ನು ಇಲ್ಲಿಂದ ಎತ್ತಿ ಹೇಳ್ತೇವೆ. ಎಲ್ಲವೂ ಸರಿ ಇತ್ತು ಅಂತ ಅರ್ಥ ಅಲ್ಲ ಅದರ ಅರ್ಥ. ಆದ್ರೆ ಶಿಕ್ಷಣದಲ್ಲಿ ಬೇಕಾದ್ದೇನೋ ಅದಿತ್ತು, ಇನ್ನೇನೇನು ಬೇಕು ಅಂತ ಅನ್ಕೊಂಡದ್ದೆಲ್ಲ ಇರ್ಲಿಲ್ಲ ಅಷ್ಟೇ. ಹಾಗಾಗಿ ದಹಭಸ್ಮೀಕರಣೆ ಅನ್ನುವ ಧಾತುವಿನ ಆ ಅಡಿಯಲ್ಲಿ ಸುಡ್ತೇನೆ ಅಂತ ಹೇಳುವುದಕ್ಕೆ ಒಳ್ಳೆಯ ಮುಹೂರ್ತ ಬೇಕಲ್ವಾ ಅಂದ್ರೆ, ಇವತ್ತು ಉತ್ತರ ಫಲ್ಗುನಿ, ಇವ್ರು ಕಪಿಗಳ ವಂಶದವರು, ಇವರು ಕಪಿಗಳಿಗೆ ಗೊತ್ತಿದೆ ಹನುಮಂತ ಅಂತ ನೀವು ಹೇಳ್ಬೋದು, ಹನುಮಂತ ವಾಯುಪುತ್ರ. ನೀವು ಆ ರಾಮಾಯಣದ ಕಥೆಯಲ್ಲಿ ಯಾವುದು ಸರಳವಾದ ವಿಷಯವೋ ಅಲ್ಲಿ ದೈವಿಕವನ್ನ ಕಲ್ಪನೆ ಮಾಡಬೇಕಾಗಿಲ್ಲ. ಎಲ್ಲಿ ದೈವಿಕವೋ ಅಲ್ಲಿ ಸರಳತೆಗೆ ಒತ್ತು ಕೊಡ್ಲಿಕ್ಕೆ ಹೋಗಿ ದೇವತ್ವವನ್ನೇ ಬಿಡುವುದು ಅನ್ನೋದು, ಏ ರಾಮಚಂದ್ರ ಹನ್ನೊಂದು ಸಾವಿರ ವರ್ಷ ಎಲ್ಲ ಬದುಕ್ಲಿಕ್ಕೆ ಸಾಧ್ಯವೇ ಇಲ್ಲ, ಆದ್ರಿಂದ ಅದು ಎಲ್ಲೋ ಆ ಏನು ಅವರ ಕರ್ಮದಲ್ಲಿ ಸುಮಾರು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಇಲ್ಲ ನೂರ ಹತ್ತು ವರ್ಷ ಇರ್ಬೇಕು, ಅದನ್ನ ಹನ್ನೊಂದು ಸಾವಿರ ವರ್ಷ ಅಂತ ಹೇಳ್ಬಿಟ್ಟಿದ್ದಾರೆ ಅಂತೆಲ್ಲ ದೊಡ್ಡ ಯಾವ್ದು ನಿಜವಾಗಿ ಅಲ್ಲಿ ಇದೆ ಅದನ್ನ ಸರಳ ಮಾಡ್ಲಿಕ್ಕೆ ಹೋಗಿ ನಮ್ಮ ಲೆವೆಲ್ಗೆ ತಂದು ನಿಲ್ಲಿಸ್ತಾರೆ. ಯಾವ್ದು ನಮ್ಮ ಲೆವೆಲ್ ಅಲ್ಲಿ ಇದೆ ಅದನ್ನ ಅವರೆಲ್ಲ ದೇವರಲ್ಲ, ಅವರಿಗೆಲ್ಲ ಅದೆಲ್ಲ ಗೊತ್ತಾಗುತ್ತೆ, ಅದೆಲ್ಲ ಸಾಮಾನ್ಯ ವಿಷಯ ಅಲ್ಲ, ಅದು ಮಹಾ ವಿಷಯ. ನಕ್ಷತ್ರ ಗೊತ್ತಿರ್ಬೇಕು, ಅದು ಕಾಮನ್ ಸೆನ್ಸ್. ಅದು ಪಂಚಾಂಗ ನೋಡುವುದು ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ಸಂಗತಿ. ಇವತ್ತು ನಮ್ಗೆ ಶಾಲೆಯಿಂದ ಅದು ತಪ್ಪಿ ಹೋಗಿದೆ, ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಗೊತ್ತಿಲ್ಲ, ಅವರು ಶಾಲೆಯಲ್ಲೇ ಓದಿ ಅಲ್ಲೇ ಸಿಗುತ್ತೆ ಅನ್ಕೊಂಡು ಹೋದವ್ರಿಗೆ ಸಿಗ್ಲಿಲ್ಲ. ಎಲ್ಲೋ ದೂರದ ಊರಿಗೆ ಬಂದ ಕಾರಣಕ್ಕಾಗಿ ಇಡೀ ಪರಂಪರೆನೇ ಇವತ್ತು ಡೇಟ್ ಪ್ರಕಾರ ಬ್ರಿಟಿಷರ ಉದ್ದೇಶವೂ ಅದೇ ಇತ್ತು. ಯಾಕೆ ಅವರಷ್ಟು ಗಟ್ಟಿಯಾಗಿ ಆ ವಿಜ್ಞಾನ ಗಣಿತಗಳಲ್ಲಿ ಆ ಗ್ರೀಕ್ ಭಾವವನ್ನ ತುಂಬಿದ್ರು ಅಂದ್ರೆ ನಮ್ಮ ದೇಶದ ಪಂಚಾಂಗ ಅಷ್ಟು ಅಕ್ಯುರೇಸ್ ಆಗಿತ್ತು. ಅದರ ವ್ಯವಸ್ಥೆ ಇವತ್ತು ಯಾಕೆ ಈ ಏಕಾದಶಿಗಳ ಬಹುತ್ವ ಆಗಲಿ ಅಥವಾ ಆ ಪಂಚಾಂಗಗಳಲ್ಲಿ ಎಲ್ಲ ಎರಡೆರಡು ಬರ್ಲಿಕ್ಕೆ ಕಾರಣ ಏನು ಅಂದ್ರೆ, ಯಾರೂ ಕೂಡ ಶಾಸ್ತ್ರೀಯವಾಗಿ ತಿಳಿದು ಪಂಚಾಂಗವನ್ನ ನಡೆಸ್ತಾ ಇರೋರಲ್ಲ. ಪಂಚಾಂಗ ಬರೆಯುವವನು ಅದರ ಜೊತೆಗೆ ನಾಲ್ಕು ಜನ ಯಾರೋ ಲೆಕ್ಕ ಗೊತ್ತಿರೋರು ಬಿಟ್ರೆ ಉಳಿದವರೆಲ್ಲ ಸುಮ್ನೆ ನಮ್ಮ ಪರಂಪರೆ ಅಂತ ಫಾಲೋ ಮಾಡ್ತಾ ಇದ್ದಾರೆ ಬಿಟ್ರೆ, ನಿಜವಾಗಿ ಗಣಿತದ ತಿಳುವಳಿಕೆ ಇದ್ದ ಸ್ಥಾನದಲ್ಲಿ ಇದ್ದವರು ಆ ದೊಡ್ಡ ಪೀಠಗಳಲ್ಲಿ ಕೂತಿದ್ದಿದ್ರೆ ಎರಡು ದಿವಸದಲ್ಲಿ ಸಮಸ್ಯೆ ಪರಿಹಾರ ಆಗ್ತಿತ್ತು. ಯಾ ಶಿಷ್ಯರಿಗೂ ಗೊತ್ತಿಲ್ಲ, ಏ ನಮ್ಮ ಮಠದಲ್ಲಿ ಹೇಳಿದಾಗ ಆಗ್ಬೇಕು ಅಂತ ಅವರು, ನಮ್ಮ ಪರಂಪರೆ ಹೇಗೋ ಅದನ್ನ ನಾವು ಬಿಡಲ್ಲ ಅಂತ ಇವರು. ಇಲ್ಲಿ ಅಜ್ಞಾನ ತಾಂಡವವಾಡಿ ಏಕಾದಶಿ ವಿಭಾಗ ಆಗಿದ್ದು ಹೊರತು ತಿಳುವಳಿಕೆ ಇಲ್ಲದೆ ನಮ್ಮ ಹಿರಿಯರು ಏನು ಕೊಡದೆ ಎಲ್ಲ ಡೌಟ್ಫುಲ್ ಆಗಿ ಮಾತಾಡಿದ್ರಿಂದ ಆದದ್ದಲ್ಲ, ಡೌಟ್ಫುಲ್ ಆಗಿ ನಾವು ತಿಳ್ಕೊಂಡಿದ್ರಿಂದ ಆದ ಸಮಸ್ಯೆ ಅದು. ಅದರಿಂದಾಗಿ ಭಾರತೀಯ ಗಣಿತ, ಭಾರತೀಯ ವಿಜ್ಞಾನ, ಭಾರತೀಯ ಪಂಚಾಂಗದ ವ್ಯವಸ್ಥೆ ಅತ್ಯಂತ ಜೀವನದ ಅಗತ್ಯವನ್ನ ಎಲ್ಲಿ ಯಾರು ಅರಿತುಕೊಳ್ಬೇಕೋ ಅಷ್ಟು ಅವರಿಗೆ ಮಿನಿಮಮ್ ಗೊತ್ತಿರ್ತಿತ್ತು. ನೂರಕ್ ನೂರು ಗೊತ್ತಿದೆ ಅಂತ ನಾನು ಹೇಳಲ್ಲ. ಅವರಿಗೆ ಆ ಗ್ರಹಣದ ಸ್ಫುಟ ಮಾಡಿ ಜ ಜಾತಕದಲ್ಲಿ ಏನೇನು ಗ್ರಹಗಳು ಯಾವಾಗಿದ್ರೆ ಏನೇನಾಗುತ್ತೆ ಇದು ಎಲ್ರಿಗೂ ಗೊತ್ತಿತ್ತು ಅಂತ ನಾನು ಹೇಳ್ತಿಲ್ಲ. ಆದ್ರೆ ನಿತ್ಯದ ಪಂಚಾಂಗ ಏನಿತ್ತು, ಪಂಚ ಅಂಗಗಳು, ತಿಥಿವಾರ ನಕ್ಷತ್ರ ಯೋಗ ಕರಣ, ಇದು ಮನೆ ಮನೆಗಳಲ್ಲಿ ಮಕ್ಕಳಿಗೂ ಗೊತ್ತಿರ್ತಿತ್ತು, ದೊಡ್ಡವರಿಗೂ ಗೊತ್ತಿರ್ತಿತ್ತು. ಹಾಗಾಗಿ ಈ ಸಣ್ಣ ವಿಷಯಗಳಿಗೆಲ್ಲ ಇವತ್ತು ಬೀಜ ಹಾಕ್ಬೋದಾ,
Days he was given minutes
ಇವತ್ತು ಆ ನೇಗಿಲು ಹೂಳ್ಬೋದಾ, ಇವತ್ತು ಹೊಸ್ತಿಲ್ ಇಡ್ಬೋದಾ, ಇವತ್ತು ಮನೆ ಕಟ್ಲಿಕ್ಕೆ ಶುರು ಮಾಡ್ಬೋದಾ, ಈ ಈ ನೂರು ಪ್ರಶ್ನೆ ಪ್ರತಿಯೊಂದಕ್ಕೆ. ಅಯ್ಯೋ ಕೆಲವರಂತೂ ದೇವ್ರೇ, ನಾನು ಬಾಗಿಲೊಳಗೆ ಎಡಗಾಲ್ ಮಧ್ಯೆ ಇಡ್ಬೇಕೋ ಬಲಗಾಲ್ ಮಧ್ಯೆ ಇಡ್ಬೇಕೋ, ಇವತ್ ನಾನ್ ಮನೆಗೆ ಹೋಗ್ಲೋ ಬೇಡವೋ, ಇವತ್ತು ಆಫೀಸಲ್ಲಿ ನಾನು ಫೈಲ್ ಇದನ್ನು ಹೊಸ್ತು ತೆಗಿಲೋ ಬೇಡವೋ, ಏನೇನೋ ಪ್ರಶ್ನೆಗಳನ್ನ ಕೇಳ್ತಾರೆ. ಕೆಲವೊಮ್ಮೆ ಜ್ಯೋತಿಷಿಗಳ ಹತ್ರ ಕೇಳ್ಬೇಕು ಪಾಪ ಅವರು, ನಾವ್ ಅನ್ಕೋತೀವಿ ಅವರು ಸುಖವಾಗಿರ್ತಾರೆ ಅಂತ, ಆದ್ರೆ ಅವರಿಗೆ ಆ ಸಿಲ್ಲಿ ಪ್ರಶ್ನೆಗಳು ಬಂದಾಗ ಅದನ್ನ ಎದುರಿಸ್ಲಿಕ್ಕಾಗದೆ ಕೆಲವೊಂದ್ ಸರ್ತಿ ಅವರನ್ನ ಅಟೆಂಡ್ ಮಾಡೋದೇ ಬಿಟ್ಟು ಬಿಡ್ತಾರೆ. ನನ್ ಕಣ್ಣು ಮುಂದೆನೆ ನೋಡಿದ್ದೇನೆ ಎಷ್ಟೋ ಜನ ಜ್ಯೋತಿಷಿಗಳು ಫೋನ್ ತಗೊಳ್ಳಿ ಅಂದ್ರೆ, ಏ ಅಪ್ಪ ಅವ್ರ ಫೋನ್ ತಗೊಂಡ್ರೆ ಇವತ್ತು ಆ ನಾನು ಹಸಿರು ಶರ್ಟ್ ಉಡ್ಲಾ ನೀಲಿ ಶರ್ಟ್ ಉಡ್ಲಾ, ಇವತ್ತು ಈ ಹೋಗ್ತಾ ಇದ್ದೇನೆ, ಈ ದಿಕ್ಕಿಗೆ ಹೋಗ್ಲಾ ಬೇಡವಾ, ವ್ಯವಹಾರ ಕೊಡುತ್ತೋ ಇಲ್ವೋ, ನಾನಿವತ್ತು ದುಡ್ಡು ಬ್ಲ್ಯಾಕ್ ಸೂಟ್ ಕೇಸಲ್ಲಿ ಇಟ್ಕೊಳ್ಳೋ ವೈಟ್ ಸೂಟ್ ಕೇಸಲ್ಲಿ ಇಟ್ಕೊಳ್ಳೋ ಅಂತೆಲ್ಲ ಫೋನ್ ಮಾಡಿ ಕೇಳ್ತಿರ್ತಾರೆ. ತೊಳ್ಕೊಳ್ಳೋ ಬೇಡೋ ಅಂತ ಕೇಳುವ ತನಕನೂ ಇದ್ದಾರೆ ಜನ. ಇಂಥ ದುಸ್ಥಿತಿಯನ್ನ ತ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಗೆ. ಜನ ಎಷ್ಟು ದಡ್ಡರಾಗ್ಬಿಟ್ಟಿದ್ದಾರೆ ಅಂದ್ರೆ, ನಿತ್ಯದ ತಮ್ಗೆ ಬೇಕಾದ ತಾವೇ ತಿಳುವಳಿಕೆಯಿಂದ ಇಟ್ಟುಕೊಳ್ಬೇಕಾದ ಸಾಮಾನ್ಯ ಲೋಕಜ್ಞಾನವನ್ನು ಕೂಡ ಪಡೆಯದೆ, ಆದ್ರೆ ದೊಡ್ಡ ದೊಡ್ಡ ಶಾಲೆ ಏನೇನೋ ಆಗಿರ್ತಾರೆ ಅವ್ರು. ಪ್ರಶ್ನೆ ಕೇಳೋರು ಯಾರು ಗಮಾರರಲ್ಲ, ಎಲ್ಲ ದೊಡ್ಡ ಹುದ್ದೆಯಲ್ಲಿದ್ದವ್ರೆ. ನಾನ್ ನೀಲಿ ಟೈ ಉಟ್ಕೊಳ್ಬೇಕು, ಇವತ್ತು ಕಪ್ ಟೈ ಹಾಕೊಳ್ಬೇಕು, ಇವತ್ತು ಈ ಕೆಲಸಕ್ಕೆ ಹೋಗ್ಬೇಕು, ಅಲ್ಲಿ ಆ ತಾ ಕೆಲ್ಸಕ್ಕೆ ಹೋಗ್ಲ, ಇಷ್ಟು ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಬರುತ್ತೋ ದುಡ್ಡು ವಾಪಸ್ ಬರಲ್ವೋ, ನಾನ್ ಟ್ರೈನಲ್ಲಿ ಹೋಗ್ಲೋ ಬಸ್ಸಲ್ಲಿ ಹೋಗ್ಲೋ, ಏನ್ ಪ್ರಶ್ನೆಗಳು ಅಂದ್ರೆ ಕೆಲವೊಂದ್ ಸರ್ತಿ ಹುಚ್ಚು ಹಿಡಿಯತ್ತೆ. ಅದಕ್ಕೆ ಕಾರಣ ಮತ್ತೆ ಯಥಾ ಪ್ರಕಾರ ನಮ್ಮ ಬಗೆಗೆ ನಮ್ಮನ್ನ ಆ ಪರಕೀಯರು ಅಂತ ಮಾಡುವ ಶಿಕ್ಷಣದ ವ್ಯವಸ್ಥೆಯನ್ನ ತಂದಿಟ್ಟು ಅದರಿಂದ ನಮ್ಗೆ ನಾವೇ ದೂರ ಅಂತ ಆಗುವ ಸ್ಥಿತಿ ಬಂದದ್ದು ಕಾರಣ. ಮಧ್ಯಾಹ್ನೇ ಗಮನಂ ಶುಭಂ. ನಮ್ಗೆ ಇದೊಂದು ಲೆಕ್ಕಕ್ಕೆ ಇಟ್ಕೊಳ್ಬಹುದು. ಯಾವತ್ತಾದ್ರೂ ಉತ್ತರ ಫಲ್ಗುಣಿ ನಕ್ಷತ್ರ ಇದ್ರೆ ಯಾವ್ದಾದ್ರು ಪ್ರಯಾಣಕ್ಕೆ ಹೋಗುವಾಗ ಇವತ್ತು ಯಾವ ನಕ್ಷತ್ರ, ಫಲ್ ಉತ್ತರ ಫಲ್ಗುಣಿ ಮಧ್ಯಾಹ್ನದ ಹೊತ್ತು ಹೋಗ್ಬೋದು ಅಂತ ಒಂದ್ ಸಣ್ಣ ಆ ಮಾಹಿತಿಗಾಗಿ ಇದನ್ನ ಇಟ್ಕೊಳ್ಬಹುದು. ಯಾಕೆಂದ್ರೆ ಆ ಪ್ರಯಾಣಕ್ಕಾಗಿ ಹೇಳಿದ ನಕ್ಷತ್ರಗಳಲ್ಲಿ ಅದು ಒಂದು. ಅದು ಮಧ್ಯಾಹ್ನ ವ್ಯಾಪಿನಿ ಆಗಿರ್ಬೇಕು ಅಂತ ಅಷ್ಟೇ ಅರ್ಥ. ಮಧ್ಯಾಹ್ನ ಮುಗಿಯುವ ತನಕನೂ ಅಂದ್ರೆ ಸುಮಾರು ಎರಡು ಗಂಟೆ ತನಕನೂ ಇದ್ದು ನಾವು ಮಧ್ಯಾಹ್ನ ಹೊರಡುವುದಾಗಿದ್ರೆ ಆ ನಕ್ಷತ್ರದಲ್ಲಿ ಹೋದ ಕೆಲಸ ಯಶಸ್ಸಾಗಿ ನಡೆಯುತ್ತೆ. ಅದು ಸಮಯವನ್ನು ನೋಡು ತಪ್ಪು ಅಂತ ಹೇಳಿಲ್ಲ. ಸಮಯವನ್ನ ಈ ನಕ್ಷತ್ರದ ನಕ್ಷತ್ರಗಳೆಲ್ಲ ನೀವು ಪಂಚಾಂಗದಲ್ಲಿ ನೋಡಿದ್ರೆ ಬೀಜ ಬಿತ್ತುವುದಕ್ಕೆ ಯಾವ ನಕ್ಷತ್ರ, ಕೆಸರಿ ಕಲ್ಲು ಹಾಕುವುದಕ್ಕೆ ಯಾವ ನಕ್ಷತ್ರ, ಮದುವೆ ಮುಹೂರ್ತ ನೋಡ್ಲಿಕ್ಕೆ ಯಾವ ನಕ್ಷತ್ರ, ಉಪನಯನಕ್ಕೆ ಯಾವ ನಕ್ಷತ್ರ, ಅಥವಾ ನಾಮಕರಣ ಮಾಡುವುದಕ್ಕೆ ಯಾವ ನಕ್ಷತ್ರ, ಹೀಗೆ ಅನೇಕ ಸಂಸ್ಕಾರಗಳಿಗೆ ಮತ್ತು ನಿತ್ಯದ ಕೈಂಕರ್ಯಗಳಿಗೆ ನಕ್ಷತ್ರಗಳದ್ದೊಂದು ಪಟ್ಟಿ ಕೊಟ್ಟಿರ್ತಾರೆ. ಆದ್ರೆ ಒಂದು ಪರ್ಟಿಕ್ಯುಲರ್ ಆದ ಮುಹೂರ್ತ ಬೇಕು ಅಂದಾಗ ಸ್ವಲ್ಪ ದೈವಜ್ಞರ ಹತ್ರ ಹೋಗಿ, ಯಾಕೆಂದ್ರೆ ಅದು ಅವರ ಅನ್ನ, ಅದನ್ನ ನಾವು ಕಿತ್ಕೊಳ್ಬಾರ್ದು. ಎಲ್ಲಿ ನಾವು ಅವ್ರ ಹತ್ರ ಕೇಳಿ ಮಾಡ್ಬೇಕೋ ಅಲ್ಲಿ ಇವರೇ ಮದುವೆ ಪತ್ರವನ್ನ ಪ್ರಿಂಟ್ ಮಾಡಿ ಅವ್ರಿಗೆ ಬೇಕಾದ ಟೈಮಿಗೆ ಹಾಕೊಂಡು, ಅಥವಾ ಅವ್ರ ಹತ್ರ ಸುಮ್ನೆ ಕೇಳದಾಗ ಮಾಡಿ ಆಮೇಲೆ ತಾವು ತಮ್ಮ ಟೈಮಿಗೆ ಮದುವೆ ಮಾಡುದು. ಅವ್ರ ಹತ್ರ ಮುಹೂರ್ತ ಯಾಕೆ ಕೇಳ್ಬೇಕು? ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಲಿಕ್ಕೆ ಬರುದಿಲ್ಲ ಅಂದ್ರೆ ಆಮೇಲೆ ಮದುವೆ ಸರಿ ಹೋಗ್ಲಿಲ್ಲ, ಅದು ಜ್ಯೋತಿಷಿಗಳು ಕೊಟ್ಟ ಟೈಮ್ ಸರಿ ಇಲ್ಲ ಅಂತ ದೂರ್ಲಿಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದಕ್ಕೋಸ್ಕರ ಪ್ರಿಂಟ್ ಮಾಡ್ಲಿಕ್ಕೆ ಅವ್ರ ಹತ್ರ ಹೋಗಿ ಕೇಳುದು. ಈ ಕಾಲದ ಮೇಲಿನ ಅಭಿಮಾನವನ್ನು ಇಟ್ಟುಕೊಳ್ಳದೆ ಅದು ನಮಗೆ ಕೊಡುವ ಅನುಕೂಲವನ್ನ, ಅದು ಮಾಡಿಕೊಡುವ ಅನುಕೂಲವನ್ನ ಮರೆತು ನಾವು ಅದರ ಮೇಲೆ ದಬ್ಬಾಳಿಕೆ ಸಾಧಿಸ್ಲಿಕ್ಕೆ ಹೋದ್ರೆ ತನ್ ತನ್ನ ಟೈಮ್ ಬಂದಾಗ ಕಾಲ ನಮ್ಮನ್ನ ಒಂದು ಕ್ಷಣವೂ ಕಾಯುವುದಿಲ್ಲ.
ಪೂರಾ ಎಲ್ಲ ಅಡಿಮೇಲ್ ಮಾಡಿ ಹೋಗುತ್ತೆ. ನಾವು ಕಾಲಕ್ಕೆ ಎಷ್ಟು ಬೆಲೆ ಕೊಡ್ತೇವೋ ನಮ್ಮ ಕಾಲಕ್ಕೂ ಬೇರೆಯವರು ಬೆಲೆ ಕೊಡ್ತಾರೆ. ಅದು ಮಾತ್ರ ನೂರಕ್ ನೂರು ಸತ್ಯ. ಕಾಲವನ್ನ ಗೌರವಿಸ್ಬೇಕು. ಕಾಲ ನಮಗೆ ತುಂಬಾ ದೊಡ್ಡ ಅನುಕೂಲ ಮಾಡಿಕೊಡುವಂತಹ ಒಂದು ಆ ಭಗವಂತನ ಪ್ರಸಾದ ಅದು. ಆ ಪ್ರಸಾದವನ್ನ ನಾವು ತಿರಸ್ಕರಿಸಿ ಬೇಕಾಬಿಟ್ಟಿ ಅದನ್ನ ಬಳಸಿಕೊಂಡ್ರೆ ಮಹಾ ಅನರ್ಥಕ್ಕೆ ನಾವೇ ನಮ್ಮನ್ನ ದೂಡಿಕೊಳ್ಳುವಂತಹ ದುಸ್ಥಿತಿ ಬರುತ್ತೆ. ಮೂಲಂ ಆದೌ ಭವತಿ, ತೂಲಂ ಅಂತೆ ಭವತಿ. ಅದ ತೂಲ ಮೂಲ ಅಂದ್ರೆ ಏನು ಅಂತ ಹೇಳಿದ್ದು. ಸಾಧ್ಯಂತಂ ಸಮಗ್ರಂ ರಾಕ್ಷಸಾರಣ್ಯಂ, ತುದಿ ಮೊದಲಾದ ಸಮಗ್ರ ರಾಕ್ಷಸರ ಕುಲವನ್ನೇ, ಅದರ ಮೂಲ ಯಾರು? ರಾವಣ. ಅದರ ತೂಲ ಯಾರು? ರಾಕ್ಷಸರ ಮೊಮ್ಮಕ್ಕಳು, ಮರಿಮಕ್ಕಳು, ಇನ್ನು ಗರ್ಭದಲ್ಲೂ ಇರ್ಬೋದು, ಗೊತ್ತಿಲ್ಲ. ಆ ಎಲ್ಲವನ್ನು ಸೇರಿ ಅಂತ ಅರ್ಥ. ಸಮೂಲ ತೂಲಂ ರಾಕ್ಷಸಾರಣ್ಯಂ, ರಾವಣನಿಂದ ಹಿಡಿದು ಮರಿಮಕ್ಕಳ ತನಕದ ರಾಕ್ಷಸರ ದೊಡ್ಡ ಭಯಾನಕವಾದ ಗುಂಪನ್ನು ಧಕ್ಷ್ಯಾಮಿ, ಸುಟ್ಟು ಹಾಕುವೆನು. ಇವತ್ತು ಮಧ್ಯಾಹ್ನ ಉತ್ತರ ಫಲ್ಗುನಿ, ಅದ್ಯ ಮಧ್ಯಾಹ್ನೇ ಉತ್ತರ ಫಲ್ಗುನಿ. ತಸ್ಮಾತ್ ತದಾಗಮನಂ ಶುಭಂ ವಿಜಯಾವಹಂ. ಶುಭಂ ಅಂದ್ರೆ ಗೆಲುವಿಗೆ ಕಾರಣವಾದದ್ದು. ಉತ್ತರ ಫಲ್ಗುನಿ ಹ್ಯತ್ಯ ಶ್ವಸ್ತು ಹಸ್ತೇನ ಯೋಕ್ಷ್ಯತೆ, ಯುದ್ಧಕಾಂಡದಲ್ಲಿ ಬಂದ ಮಾತು. ಅಸ್ಮಿನ್ ಮುಹೂರ್ತೆ ಸುಗ್ರೀವ ಪ್ರಮಾಣಾಭಿ ಪ್ರಮಾಣಮಭಿರೋಚಯೇ. ಇದು ರಾಮಾಯಣದಲ್ಲೇ ಇರುವ ಮಾತು, ನಾರಾಯಣ ಪಂಡಿತಾಚಾರ್ಯ ಕಲ್ಪಿಸಿ ಹೇಳಿದ್ದಲ್ಲ. ಅದನ್ನಾಗಿ ಈ ಮುಹೂರ್ತವನ್ನ ಯಾರಿಟ್ಟುಕೊಟ್ಟದ್ದು ಅಂದ್ರೆ ಹನುಮಂತ ಇಟ್ಟುಕೊಟ್ಟದ್ದು, ರಾವಣ ಇಟ್ಟುಕೊಟ್ಟದ್ದಲ್ಲ. ಯಾವ ಮುಹೂರ್ತಕ್ಕೆ ನಾವು ಯುದ್ಧಕ್ಕೆ ಶುರು ಮಾಡಬೇಕು, ಯಾವಾಗ ನಾವು ಯುದ್ಧಕ್ಕಾಗಿ ಹೊರಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟವನು ರಾವಣ ಅಲ್ಲ, ಹನುಮಂತ. ಆದ್ರಿಂದ ಅದು ನಡೆಯಿತು. ರಾವಣ ಕೊಟ್ಟಿದ್ರೆ ಎಲ್ಲ ಎಡವಟ್ಟಾಗ್ತಿತ್ತು. ಯಾಕಂದ್ರೆ ಅವನ ಪಾಪದ ರಾಶಿಯ ನಡುವೆ ಮುಹೂರ್ತಗಳೇ ಉಲ್ಟಾ ಆಗ್ತಿದೆ. ದುರುಳ ಸ್ವಭಾವದವನು ಏನು ಜ್ಯೋತಿಷ್ಯ ಹೇಳಿದ್ರು ಕೂಡ ಅದು ಫಲಿಸುವುದಿಲ್ಲ ಅವನಿಗೆ. ಯಾರು ಕೇಳ್ತಾನ ಅವನ ಹತ್ರ ಹಠ ಮಾಡಿ ಅವನಿಗೂ ಜೀವನ ದುರ್ಭರವಾಗುತ್ತೆ. ಅಷ್ಟೆಲ್ಲ ಹೇಳಿದವನು ತನ್ಗೆ ಯಾಕೆ ಮುಹೂರ್ತ ಇಟ್ಕೊಳ್ಳಿಲ್ಲ, ತಾನು ಯಾಕೆ ಅದನ್ನ, ಅದು ನಾನ್ ಅದು ಮತ್ತೆ ದೊಡ್ಡ ಗುಣ ಅಂತ ಹೇಳುದು. ನಾನು ಸತ್ರು ಪರವಾಗಿಲ್ಲ, ನನ್ನ ಹತ್ರ ಬಂದು ಕೇಳಿದವರು ಸಾಯ್ಬಾರ್ದು. ಇದೆಲ್ಲ ಸುಮ್ನೆ ನಾಟಕದ ಡೈಲಾಗ್, ಸಿನಿಮಾ ಡೈಲಾಗ್ಗಳಷ್ಟೇ. ಯುವ ನಿಜವಾದ ಕಥೆ ರಾಮಾಯಣದಲ್ಲಿ ಏನಿದೆ ಅದನ್ನ ಹೇಳಬೇಕು. ಸುಮ್ನೆ ನಿಮ್ಗೆ ಇಷ್ಟವಾದ ಪಾತ್ರ ಅಂತ ಹೇಳಿ ಅದರ ಮೇಲೆ ಸವಾರಿ ಮಾಡಿಕೊಂಡು ಅದನ್ನ ವೈಭವಕ್ಕೆ ಇಳಿಸುವುದು ಅನ್ನೋದು ಸ್ವಾರ್ಥ ಅಥವಾ ಮೂಲ ಗ್ರಂಥಗಳ ಬಗೆಗಿನ ಉಪೇಕ್ಷೆಯ ಭಾವ ಹೊರತು ಅದರ ಮೇಲೆ ಯಾವುದೇ ವಿಶೇಷವಾದ ಕಾಳಜಿ ಅಂತ ಅನ್ನೋದು ಶಾಸ್ತ್ರದ ಬಗ್ಗೆ ಕಾಳಜಿ ಆಗಲಿ, ಜ್ಯೋತಿಷ್ಯದ ಬಗ್ಗೆ ಕಾಳಜಿ ಆಗಲಿ, ರಾವಣನ ಬಗ್ಗೆ ನಾವು ತೋರುವ ಕಾಳಜಿ ಆಗ್ಲಿ ಅಲ್ಲ. ಅದು ರಾವಣನ ಬಗ್ಗೆ ಕಾಳಜಿ ತೋರುವುದು ಅಂತ ಅನ್ನೋದು ಅವನ ಗುಣಕ್ಕೆ ವಿರುದ್ಧವಾದದ್ದು. ಅವನನ್ನ ಸುಮ್ನೆ ದೊಡ್ಡದು ಮಾಡ್ಲಿಕ್ಕೆ ಹೇಳ್ತಾ ಇದ್ದು. ಕಾಳಜಿ ಬೇರೆ, ಇದ್ದದ್ದನ್ನ ಇದ್ದ ಹಾಗೆ ಒಪ್ಪಿಕೊಂಡ್ರೆ ಅದು ಕಾಳಜಿ, ಇಲ್ಲದ್ದನ್ನ ಇದ್ದಂತೆ ಕಲ್ಪಿಸಿಕೊಂಡ್ರೆ ಅದು ಮೂರ್ಖತನ. ಅಸ್ಮಿನ್ ಮುಹೂರ್ತೆ ಸುಗ್ರೀವ ಪ್ರಮಾಣಂ ಪ್ರ ಪ್ರಯಾಣಮಭಿರೋಚಯೆ ಯುಕ್ತೋ ಮುಹೂರ್ತೋ ವಿಜಯ ಪ್ರಾಪ್ತೋ ಮಧ್ಯಂ ದಿವಾಕರಃ.
ಇಷ್ಟನ್ನ ಉತ್ತರ ಫಲ್ಗುನಿ ಹೆದ್ಯ ಮಧ್ಯಾಹ್ನೆ ಗಮನಂ ಶುಭಂ ಅಷ್ಟರಲ್ಲೇ ಮುಗಿಸ್ಬಿಟ್ರು. ಇಲ್ಲಿ ಎರಡು ಮೂ ಎರಡೂವರೆ ಶ್ಲೋಕ ಏನಿದೆ, ಒಂದೂವರೆ ಶ್ಲೋಕ ಏನಿದೆ ಅದನ್ನ ಅರ್ಧ ಶ್ಲೋಕದಲ್ಲಿ ಮುಗಿಸಿದ್ರು. ಅದಕ್ಕೆ ಸಂಗ್ರಹ ರಾಮಾಯಣ ಅಂತ ಹೇಳಿದ್ದು. ಹ್ಮ್ ನೆಕ್ಸ್ಟ್ ಯಾರಿದ್ದಾರೆ? ಹ್ಮ್ ವಿಜಯ ಯಾರು ಹೇಳಿ. ರಾಮ ಉಕ್ತ್ವೇತು ಉಕ್ತ್ವೇತಿ ರವಿಜಂ. ಇದ್ದಾರಾ? ವಾರುಣಿಯವ್ರು ಹೇಳಿ.
ಆಚಾರ್ಯ.
ಆ ಶ್ಲೋಕ ಒಂಚೂರು ಮುಂದೆ ಹಾ ಹೇಳಿ.
ರಾಮ
ರಾಮ ಉಕ್ತ್ವೇತಿ ರವಿಜಂ.
ರಾಮ ಉಕ್ತ್ವೇತಿ ರವಿಜಂ ರಾಮ ಉಕ್ತ್ವೇತಿ ರವಿಜಂ.
ಆರುರೋಹಾಥ ಮಾರುತಿಂ.
ಆರುರೋಹಾಥ ಮಾರುತಿಂ ಆರುರೋಹಾಥ ಮಾರುತಿಂ.
ನಿಶಾಚರಧ್ವಾಂತಭಿದೇ.
ನಿಶಾಚರಧ್ವಾಂತಭಿದೇ ನಿಶಾಚರಧ್ವಾಂತಭಿದೇ.
ಸವಿತೆ ವೋದಯಾಚಲಂ.
ಸವಿತೆ ವೋದಯಾಚಲಂ ಸವಿತೆ ವೋದಯಾಚಲಂ.
ಹ್ಮ್ ರಾಮ ಆ ಹನುಮಂತ ಇಟ್ಟ ಮುಹೂರ್ತದ ಈ ಲಕ್ಷಣವನ್ನ ಗಮನಿಸಿ ರಾಮೇ ಉಕ್ತ್ವ, ರಾಮನಲ್ಲಿ ಈ ಮಾತನ್ನ ಹೇಳಿ, ಸಾರಿ ರಾಮ ಉಕ್ತ್ವ, ರಾಮನು ಈ ಮಾತನ್ನ ಹ್ಮ್ ಎಲ್ಲಿಗನ್ವಯ ಅದು? ರವಿಜಂ ರಾಮ ಉಕ್ತ್ವ ಮಾರುತಿಂ ಆರುರೋಹ. ಮುಂದೆ ರವಿಜ ಅಂದ್ರೆ ಸುಗ್ರೀವ, ಸುಗ್ರೀವನಿಗೆ ಹೊರಡುವ ಸೂಚನೆಯನ್ನ ಹೇಳಿ ರವಿಜಂ ರಾಮ ಉಕ್ತ್ವಾ ಅಥ ಮಾರುತಿಂ ಆರುರೋಹ, ಹೊರಡೋಣ ಅಂತ ಸುಗ್ರೀವನಿಗೆ ಹೇಳಿ. ರಾಮ ರವಿಜಂ ಉಕ್ತ್ವಾ ಇತಿ ಉಕ್ತ್ವಾ, ಏನ್ ಹೇಳಿ ಅಂತಂದ್ರೆ ಹೊರಡೋಣ ಅನ್ನೋದನ್ನ ಹೇಳಿ.
ಅಥ ಮಾರುತಿಂ ಆರುರೋಹ. ಯಾಕಾಗಿ? ನಿಶಾಚರ ಧ್ವಾಂತಭಿದೆ, ರಕ್ಕಸರೆಂಬ ಕತ್ತಲೆಯ ಮೊತ್ತವನ್ನ ಕತ್ತರಿಸುವುದಕ್ಕಾಗಿ. ಹೇಗೆ ಸವಿತಾ ಸೂರ್ಯನು ಉದಯಾಚಲಂ ಇವ, ಹೇಗೆ ಸೂರ್ಯನು ಉದಯಾದ್ರಿಯ ತುದಿಯನ್ನ ಏರಿದನೋ ಹಾಗೆ ರಾಮಚಂದ್ರ ಮಾರುತಿಯ ಹೆಗಲನ್ನೇರಿದ. ಅಚಲ ಅಂದ್ರೆ ಬೆಟ್ಟ, ಉದಯಾಚಲ ಅಂದ್ರೆ ಮೂಡಲ ಗಿರಿ. ಮೂಡಲಗಿರಿಯನ್ನ ನೇಸರ ಹತ್ತಿದಂತೆ ಹನುಮಂತನನ್ನ ಸೂರ್ಯವಂಶಜನಾದಂತಹ ರಾಮಚಂದ್ರ ಹತ್ತಿ ಕೂತ. ರವಿಜನಿಗೆ ಹೇಳಿ, ಸುಗ್ರೀವನಿಗೆ ಹೇಳಿ ಹತ್ತಿ ಕೂತ. ರಾಮಾಯಣದಲ್ಲಿ ತುಂಬಾ ಮಾತುಗಳೆಲ್ಲ ಸಂಗ್ರಹ ಆಗಿ ಇಲ್ಲಿ ಇಷ್ಟೇ ಸಾಲಿನಲ್ಲಿ ಅದು ಬಂದು ಹೋಗಿದೆ. ರಾಮಃ ಇತಿ ಉಕ್ತ್ವಾ ರವಿಜಂ ಉಕ್ತ್ವಾ ಪುಲ್ಲಿಂಗ ಪ್ರಥಮ ಏಕ ಉಕ್ತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಇತಿ ಅವ್ಯಯ. ರವಿಜಂ ದ್ವಿತೀಯ ಏಕ ರವೇಃ ಜಾತಃ ರವಿಜ ಅಥವಾ ರವೌ ಜಾಯತೆ ಇತಿ ರವಿಜಃ ತಂ ಆರುರೋಹ ರುಹ ಬೀಜ ಜನ್ಮನಿ ಪ್ರಾದುರ್ಭಾವೇ ಚ ಲಿಟ್ ಪ್ರಥಮ ಏಕ ಅಥ ಅವ್ಯಯ ಮಾರುತಿಂ ದ್ವಿತೀಯ ಏಕ ನಿಶಾಚರ ಧ್ವಾಂತ ಬಿಧೆ. ನಿಶಾಚರ ನಿಶಾಚರರು ಅಂತಂದ್ರೆ ರಾಕ್ಷಸರು. ನಿಶಿಚರಂತಿ ನಿಶಾಯಾಂ ಚರಂತಿ ಇತಿ ನಿಶಾಚರಾಹ. ನಿಶಿಚರ ಅಂತನೂ ಮಾತಿದೆ, ಅದು ಆ ವಿಭಕ್ತಿ ಲೋಪವಾಗದ ಪದ ನಿಶಿಚರ ಅನ್ನೋದು. ನಿಶಾಚರ ಅನ್ನೋದು ನಿಶಾ ಶಬ್ದದಿಂದ, ನಿಟ್ ಅನ್ನೋ ಶಬ್ದದಿಂದ ಬಂದ್ರೆ ನಿಶಿಚರ ಆಗುತ್ತೆ. ನಿಶಾಚರ ಅಂತ ಬಂದಾಗ ಆಕಾರ ಅಂತ ಸ್ತ್ರೀಲಿಂಗವಾದ ನಿಶಾ ಶಬ್ದಕ್ಕೆ ಬಂದ ರೂಪ. ನಿಶಾಯಾಂ ಚರತಿ ಇತಿ ನಿಶಾಚರಃ. ನಿಶಾಚರಾಹ ಏವ ಧ್ವಾಂತಂ, ರಾಕ್ಷಸರೇ ಕತ್ತಲೆ. ನಿಶಾಚರ ಧ್ವಾಂತಂ ಭಿನತ್ತಿ, ನಿಶಾಚರ ಚ ಕತ್ತಲೆಯನ್ನು ಕತ್ತರಿಸುತ್ತಾನೆ ಅನ್ನುವುದಕ್ಕೆ ನಿಶಾಚರ ಆ ಭೇ ಆ ಭೇದಿಸುವುದಕ್ಕಾಗಿ, ಭಿತ್ ಅಂದ್ರೆ ಭೇದಿಸುವವನು, ನಿಶಾಚರವನ್ನ ಭೇದಿಸುವುದಕ್ಕಾಗಿ ಸವಿತಾ ಪುಲ್ಲಿಂಗ ಪ್ರಥಮ ಏಕ ಭೇದಿಸುವುದಕ್ಕಾಗಿ, ಅದು ಚತುರ್ಥಿ ವಿಭಕ್ತಿ. ಇವ ಅವ್ಯಯ ಉದಯಾಚಲಂ, ಉದಯಾಚಲವನ್ನು ದ್ವಿತೀಯ ಏಕ ಪುಲ್ಲಿಂಗ ಉದಯಾಚಲ. ನೆಕ್ಸ್ಟ್ ಚಂದ್ರಿಕಾ ಅವ್ರು ಹೇಳ್ತೀರಾ? ಚಂದ್ರಿಕಾ ಅವ್ರು ಇಲ್ಲ ಅಂದ್ರೆ ಹಾ.
ಹಾ ಗುರುಗಳೇ. ಹಾ.
ಆರುರೋಹ ಚ ಸೌಮಿತ್ರಿಹಿ.
ಆರುರೋಹ ಚ ಸೌಮಿತ್ರಿಃ. ಆರುರೋಹ ಚ ಸೌಮಿತ್ರಿಃ.
ಅಂಗದಂ ಕನಕಾಂಗದಂ.
ಅಂಗದಂ ಕನಕಾಂಗದಂ.
ರಾಮ ಸುಗ್ರೀವ.
ಅಂಗದಂ
ಹ್ಮ್ ಸರಿ ಸರಿ.
ಅಂಗದಂ ಕನಕಾಂಗದಂ.
ರಾಮ ಸುಗ್ರೀವಯೋರ್ ವಾಕ್ಯಂ ವಾಕ್ಯಾತ್.
ರಾಮಸುಗ್ರೀವಯೋರ್ವಾಕ್ಯಾತ್. ರಾಮಸುಗ್ರೀವಯೋರ್ವಾಕ್ಯಾತ್.
ಸರ್ವಸೈನ್ಯಾನಿ ನಿರ್ಯಯುಃ.
ಸರ್ವಸೈನ್ಯಾನಿ ನಿರ್ಯಯುಃ. ಸರ್ವಸೈನ್ಯಾನಿ ನಿರ್ಯಯುಃ.
ಸೌಮಿತ್ರಿಃ ಕನಕಾಂಗದಂ ಅಂಗದಂ ಆರುರೋಹ. ಸೌಮಿತ್ರಿಯು ಕೂಡ, ಸೌಮಿತ್ರಿಹಿ ಚ, ಸೌಮಿತ್ರಿಯು ಕೂಡ ಕನಕಾಂಗದಂ ಬಂಗಾರದ ಕಡಗವನ್ನ ಹಾಕಿಕೊಂಡ ಅವಂಕಿಯನ್ನ ತೊಟ್ಟ ಅಂಗದಂ ಅಂಗದನನ್ನು ಲಕ್ಷ್ಮಣನು ಆರುರೋಹ. ರಾಮನನ್ನ ಹನುಮ ಹೊತ್ತ, ಲಕ್ಷ್ಮಣನನ್ನ ಅಂಗದ ಹೊತ್ತ. ರಾಮ ಸುಗ್ರೀವಯೋರ್ ವಾಕ್ಯಾತ್, ರಾಮ ಮತ್ತು ಸುಗ್ರೀವ ಇಬ್ಬರ ಮಾತನ್ನು ಕೂಡ ನಡೆಸುವ ನೆಲೆಯಲ್ಲಿ ಸುಗ್ ಸುಗ್ರೀವನಿಂದ ಸುಗ್ರೀವನ ಸಂಗ್ರಹದಲ್ಲಿದ್ದ, ಸುಗ್ರೀವನ ಆಳ್ವಿಕೆಯಲ್ಲಿದ್ದ ಅಷ್ಟೂ ಸೈನ್ಯ, ಕೋಟ್ಯಂತರ ಸಂಖ್ಯೆಯ ಸೈನ್ಯ ನಿರ್ಯಯುಹು ಯುದ್ಧಕ್ಕಾಗಿ ರಾಮನ ಮತ್ತು ಸುಗ್ರೀವನ ಮಾತನ್ನ ಕಿವಿಗೆ ಹಾಕಿಕೊಂಡು ಹೊರಟರು. ರಾಮ ಆತ್ಮೀಯನಾಗಿ ಹೇಳಿದ್ದಕ್ಕೆ ಹೊರಟರು, ಸುಗ್ರೀವ ರಾಜನಾಗಿ ಹೇಳಿದ್ದಕ್ಕೆ ಹೊರಟರು. ಹೀಗೆ ಇಬ್ಬರ ಮಾತನ್ನು ಗೌರವಿಸುತ್ತಾ ಕಪಿಗಳ ಸೇನೆ ಲಂಕೆಯೆಡೆಗೆ ಯುದ್ಧಕ್ಕೆ ಧಾವಿಸಿತು. ಕಪಿಗಳು ಧಾವಿಸಿದರು. ಆರುರೋಹ ರುಹ ಬೀಜ ಜನ್ಮನಿ ಪ್ರಾದುರ್ಭಾವೇ ಚ ಲಿಟ್ ಪ್ರಥಮ ಏಕ ಚ ಅವ್ಯಯ ಸೌಮಿತ್ರಿಃ ಪುಲ್ಲಿಂಗ ಪ್ರಥಮ ಏಕ ಸುಮಿತ್ರಾಯಾಃ ಅಪತ್ಯಂ ಪುಮಾನ್ ಸೌಮಿತ್ರಿಃ ಇಕಾರಾಂತ ಶಬ್ದಃ ಅಂಗದಂ ದ್ವಿತೀಯ ಏಕ ಕನಕಾಂಗದಂ ದ್ವಿತೀಯ ಏಕ ಪುಲ್ಲಿಂಗ ರಾಮ ಸುಗ್ರೀವಯೋಃ ರಾಮಶ್ಚ ಸುಗ್ರೀವಶ್ಚ ರಾಮ ಸುಗ್ರೀವೌ ತಯೋಃ. ಅದರ ಷಷ್ಠಿ ವಿಭಕ್ತಿ ದ್ವಿವಚನ.
ವಾಕ್ಯಾತ್ ವಾಕ್ಯಂ ಅನ್ನುವ ಶಬ್ದದ ಪಂಚಮಿ ವಿಭಕ್ತಿಯ ರೂಪ ಪ್ರಥಮ ವಿಭಕ್ತಿ ಏಕವಚನಂ. ಸರ್ವ ಸೈನ್ಯಾನಿ ಸರ್ವಾಣಿ ಚ ತಾನಿ ಸೈನ್ಯಾನಿ ಸರ್ವ ಸೈನ್ಯಾನಿ ಸೈನ್ಯವು ಸೈನ್ಯಗಳು ಪುಲ್ಲಿಂಗ ನಪುಂಸಕಲಿಂಗ ಪ್ರಥಮ ಬಹು ನಿರ್ಯಯುಹು ಯಯೌ ಯಯತುಹು ಯಯುಹು ಯಾ ಪ್ರಾಪಣೆ ಲಿಟ್ ನಿರ್ವುಪಸರ್ಗಪೂರ್ವಕ ಪ್ರಥಮ ಪ್ರಥಮ ಪುರುಷ ಏಕವಚನೆ ನಿರ್ಯಯುಹು ಇತಿ ರೂಪಂ. ಸಾಕು. ಶ್ರೀ ಹರಿಪ್ರಿಯತಾಂ. ಎಲ್ಲರಿಗೂ ಹೃತ್ಪೂರ್ವಕಾದ ನಮಸ್ಕಾರಗಳು. ಶ್ರೀಕೃಷ್ಣ.